ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಕಳೆದ ವಾರ ನಾನು ಒಂದು ಶಾಲೆಯಲ್ಲಿ ಶಿಕ್ಷಕರ ಜೊತೆಗೆ ಮಾತಾಡ್ತಿದ್ದೆ. ಆಗ ತರಗತಿಯಲ್ಲಿ ಮಕ್ಕಳ ನಡವಳಿಕೆಗಳ ಬಗ್ಗೆ ಒಂದು ಮಾತು ಬಂತು. ಕೆಲವು ಶಿಕ್ಷಕರು ಹೇಳಿದರು, ಈ ಮಕ್ಕಳನ್ನ ಕ್ಲಾಸಲ್ಲಿ ಸುಮ್ಮನೆ ಇರುವಂಗೆ ಮಾಡೋದೇ ಕಷ್ಟ ಸರ್, ಈ ಕ್ಲಾಸ್ ಮಾಡೋದ್ರ ಸಾಕು ಸಾಕಾಗಿ ಹೋಗ್ತದೆ. ಮತ್ತು ಕೆಲವರು ಹೇಳಿದರು, ಈ ಮಕ್ಕಳು ಗಲಾಟೆ ಮಾಡದಂತೆ ವಿಪರೀತ ಪ್ರಶ್ನೆ ಕೇಳ್ತವೆ ಸರ್, ಕೇಳ್ದಂಗೆ ಕೂಡ್ಸೋದೇ ದೊಡ್ಡ ಕಷ್ಟ ಆಗ್ಬಿಡುತ್ತೆ ನಮಗೆ. ಇನ್ನೊಬ್ಬರಂತೂ, ಈ ಹುಡುಗರು ಉಡಾಳತನ ಬಹಳ ಮಿತಿ ಮೀರ್ತಾ ಇದೆ ಸರ್, ಶಿಕ್ಷಕರ ಬಗ್ಗೆ ಯಾವ ಗೌರವನೂ ಇಲ್ಲ ಇವರಿಗೆ ಅಂತ ಕೋಪದಿಂದ ಮಾತಾಡ್ತಾ ಇದ್ರು. ಅವ್ರ ಮಾತುಗಳನ್ನು ಕೇಳ್ತಿರ್ಬೇಕಾದ್ರೆ ನೆನಪಾದರೂ ನನಗೆ ಶಾಲೆಯಲ್ಲಿ ಕಲಿಸಿದಂಥ ನೆಗಳೂರು ಮಾಸ್ತರು. ಈ ಘಟನೆಯನ್ನು ಹೇಳಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಸ್ನೇಹಿತರೆ. ನಾನು ಶಾಲೆಯಲ್ಲಿ ಕಲಿಯುವಾಗ ನೆಗಳೂರು ಮಾಸ್ತರು ಇಂಗ್ಲೀಷ್ ಕಲಿಸ್ತಾ ಇದ್ರು. ಸ್ವಲ್ಪ ಕುಳ್ಳಗಾದ ವ್ಯಕ್ತಿ, ಯಾವಾಗಲೂ ಬಿಳಿ ಕಚ್ಚೆ ಧೋತ್ರ, ಬಿಳಿ ಜುಬ್ಬ, ಕೂದಲನ್ನು ಹಿಂದೆ ಬಾಚಿ ಮಧ್ಯದಲ್ಲಿ ಬೈತ್ಲ ತೆಗೆದು ಕೈಯಲ್ಲಿ ಪುಸ್ತಕ ಹಿಡಿದು ನಗ್ನಗ್ತಾ ಕ್ಲಾಸಿಗೆ ಬರೋರು. ಅವ್ರ ನಗುಮುಖ, ಆ ಕನ್ನಡಕದೊಳಗಿಂದ ನೋಡುವಂಥ ತೀಕ್ಷ್ಣ ನೋಟ, ಅವ್ರನ್ನ ಕಂಡ ತಕ್ಷಣ ತರಗತಿ ಸ್ತಬ್ಧ ಆಗ್ಬಿಡ್ತಿತ್ತು. ಅವ್ರು ಸುಮ್ಮನೆ ಪುಸ್ತಕ ತರೋರು, ಯಾಕಂದ್ರೆ ಇಡೀ ಪುಸ್ತಕ ಬಾಯಿಗೆ ಬರ್ತಿತ್ತು ಅವ್ರಿಗೆ. ಅವ್ರು ಪಾಠ ಮಾಡುವಾಗ ನಮಗವ್ರ ಧ್ವನಿ ಕೇಳಿಸ್ತಾ ಇರಲಿಲ್ಲ. ಕಲಿಸ್ತಿರುವಂಥ ಪಾಠದಲ್ಲಿರುವಂಥ ಪಾತ್ರಗಳು ವೇಷ ಧರಿಸಿ ಭಾವಾವೇಶದಿಂದ ನಮ್ಮ ಮನಸ್ಸಿನ ಪರದೆ ಮೇಲೆ ತಕ್ಕತೈ ಕುಣಿತಾ ಇದ್ವು. ತರಗತಿ ಮುಗಿದು ಗಂಟೆ ಆದರೆ ಛೇ ಗಂಟೆ ಆಯ್ತಲ್ಲ ಅಂತ ರಸಾಭಾಸ ಆದಂಗೆ ಆಗೋದು ನಮಗೆ. ಅಂಥ ಒಳ್ಳೆ ಮೇಷ್ಟ್ರಿಗೆ ಈ ನವೆಂಬರ್ ಹೊತ್ತಿಗೆ ಗಂಟ್ಲಿನ ತೊಂದರೆ ಆಯಿತು, ತುಂಬ ಜಾಸ್ತಿ ಆಯಿತು. ಅವ್ರು ಶಸ್ತ್ರಚಿಕಿತ್ಸೆ ಆಗಬೇಕು ಅಂತೇನೋ ಹೇಳಿದ್ರಂತೆ. ಮುಂದೆ ಮೇಷ್ಟ್ರು ಬರಲೇ ಇಲ್ಲ. ನಮಗೆಲ್ಲ ಬಹಳ ದುಃಖ, ನೆಗಳೂರು ಮೇಷ್ಟ್ರು ಬರಲಿಲ್ಲ, ಶಾಲೆಗೆ ಬರಲಿಲ್ಲ ಅಂತ. ಸುಮಾರು ಒಂದೂವರೆ ತಿಂಗಳು ಬರಲಿಲ್ಲ. ಒಂದು ದಿವಸ ಸೋಮವಾರ ಓಡಿ ಬಂದು ಹುಡುಗ ಹೇಳ್ದ, ಏ ನೆಗಳೂರು ಮಾಸ್ತರ್ ಬಂದಿದ್ದಾರೋ ನೋಡಿದೆ ಇವತ್ತು ಅಂದರು. ಭಾಳ ಖುಷಿ ಆಯ್ತು ನಮಗೆ, ಮಾಸ್ತರ್ ಬಂದ್ರಲ್ಲ ಅಂತ. ಮೊದಲು ಹಾಗೆ ನಗ್ನಗ್ತಾ ಕ್ಲಾಸಿಗೆ ಬಂದರು. ಸ್ವಲ್ಪ ತೆಳ್ಳಗಾಗಿದ್ದರು ಮೇಷ್ಟ್ರು. ಬಂದವರೇ ಪುಸ್ತಕಗಳನ್ನೆಲ್ಲ ಮೇಜಿನ ಮೇಲಿಟ್ಟು ಆ ಪಾಠಕ್ಕೆ ಬೇಕಾದ ಪುಸ್ತಕವನ್ನು ತಗೊಂಡು ಮತ್ತೊಮ್ಮೆ ಎಲ್ಲ ತರಗತಿ ಮಕ್ಕಳನ್ನು ನೋಡಿದರು. ದೊಡ್ಡ ಗ್ಯಾಲರಿ ಹಾಲ್ ಅದು, ನಿಮ್ಮ ಕಣ್ಮುಂದೆ ಚಿತ್ರ ಬರಬೇಕು. ದೊಡ್ಡ ಗ್ಯಾಲರಿ ಹಾಲು, ಮೆಟ್ಲು ಮೆಟ್ಲಾಗಿ ಏರ್ ಹಿಂದೆ ಕುಳಿತವ್ರನ್ನ ಕೂಡ ನೋಡಬೇಕಾದ್ರೆ ತಲೆ ಎತ್ತಿ ನೋಡುವಂಥ ಪರಿಸ್ಥಿತಿ. ಮಾಸ್ತರ್ ಮಾತಾಡೋಕೆ ಶುರು ಮಾಡಿದರು. ಆದರೆ ವಿಚಿತ್ರ, ಒಂದೂವರೆ ತಿಂಗಳಿಂದ ಎಷ್ಟು ಖಚಿತವಾಗಿ ಅಸ್ಖಲಿತ ಭಾಷೆ ಮಾತಾಡೋರು ನೆಗಳೂರು ಮಾಸ್ತರು ಹೀಗೆ ಮಾಯ ಆಗಿಬಿಟ್ಟೆ, ಧ್ವನಿನೇ ಮಾಯ ಆಗಿದೆ. ಅಶಕ್ತವಾದಂಥ ಕೀರಲ್ ಧ್ವನಿ ಕೇಳಿಸ್ತದೆ. ಅಷ್ಟು ಮಾತಾಡೋಕ್ಕೂ ಕಷ್ಟ ಆಗ್ತಿರ್ಬೇಕು ಅವರಿಗೆ. ಈ ಕುತ್ತಿಗೆ ಹತ್ರ ನರ ಎದ್ದು ಬರ್ತಿತ್ತು. ಕಡೆ ಬೆಂಚಲ್ಲಿ ಕೂತಿದ್ರಲ್ಲ ಹುಡುಗರು, ಸಾರ್ ಏನೂ ಕೇಳಿಸ್ತಾ ಇಲ್ಲ ಸಾರ್ ಅಂದರು. ಮಾಸ್ತರ್ ತಲೆ ಎತ್ತಿ ನೋಡಿ ನಕ್ಬಿಟ್ಟು, ಪ್ರಯತ್ನ ಮಾಡಿ ಮಕ್ಕಳೇ ಕೇಳಿಸ್ತದೆ ಅಂದರು.
ಮತ್ತು ಅದೇ ಧ್ವನಿಯಲ್ಲಿ ಮುಂದುವರಿಸಿದ್ರು. ಆ ಹಿಂದಿನ ಮೂರ್ನಾಲ್ಕು ಸಾಲಲ್ಲಿ ಇದ್ದರಲ್ಲ ಹುಡುಗರು ಹುಡುಗಿಯರು ದಡಕ್ಕಂತ ಎದ್ಬಿಟ್ರು. ನಾವೇನೋ ಗದ್ದಲಾಗತ್ತೆ ಕ್ಲಾಸಲ್ಲಿ ಅಂದ್ಕೊಂಡ್ವಿ. ಆ ಹುಡುಗರು ದಡ ದಡದ ಕೆಳಗಿಳಿದು ಬಂದರು. ಬಂದು ಏನು ಮಾಡಿದ್ರು ಗೊತ್ತಾ? ಮೇಷ್ಟ್ರು ನಿಂತಿದ್ರಲ್ಲ ಮೇಜಿನ ಮುಂದೆ, ತೆಳಗೆ ಎಲ್ಲರೂ ಕೂತ್ಬಿಟ್ರು, ನೆಲದ ಮೇಲೆ ಕೂತ್ಬಿಟ್ರು ಮಕ್ಕಳೆಲ್ಲ. ಒಬ್ಬ ಹುಡುಗಿ ಎದ್ದು ನಿಂತ ಹೇಳಿದ್ಲು, ಸರ್ ನೀವು ಜೋರಾಗಿ ಮಾತಾಡಿ ಆಯಾಸ ಮಾಡ್ಕೋಬೇಡಿ ಸರ್, ನಾವು ನಿಮ್ಮ ಹತ್ರನೇ ಕೂತ್ಕೊಂಡು ಕೇಳ್ತೀವಿ ಅಂದ್ಲು. ನೆಗಳೂರು ಮಾಸ್ತರ್ ಕಣ್ಣಲ್ಲಿ ಚಕ್ ಅಂತ ನೀರು ಬಂತು. ಕೈ ಎತ್ತಿ ಆ ಹುಡುಗಿ ತಲೆ ಮೇಲೆ ಕೈ ಇಟ್ಟು thank you ಮಗು ಅಂದರು. ಒಂದು ಸೂಜಿ ಬಿದ್ದರೂ ಕೂಡ ಕೇಳಿಸೋ ಶಾಂತತೆ ಕ್ಲಾಸ್ನಲ್ಲಿತ್ತು. ನಿಮಗೆ ಆಶ್ಚರ್ಯ ಆಗ್ಬೋದು, ಅವತ್ತು ಕ್ಲಾಸಲ್ಲಿದ್ದವರು ನೂರು ಜನ ಮಕ್ಕಳು. ತರಗತಿ ನಿಯಂತ್ರಣ ಮಾಡೋ ಯೋಚನೆ ಬೇಡ ನಮಗೆಲ್ಲ. ಮಕ್ಕಳ ಮನಸ್ಸನ್ನು ಹಿಡಿದು ಕಟ್ಟೋ ರೀತಿಯಲ್ಲಿ ಪಾಠ ಮಾಡಿದಾಗ ಮಕ್ಕಳು ಹಾವಾಡಿಗೆ ಮುಂದೆ ಕೂತಂತ ಹಾವಿನ ಕೂತ್ಕೋತಾರೆ, ಕಲಿಕೆ ಭಾರ ಆಗೋದಿಲ್ಲ. ಮಕ್ಕಳು ಕ್ಲಾಸಲ್ಲಿ ಕೂತ್ಕೊಳ್ಳೋದಿಲ್ಲ ಅಂತ ಅನ್ನುವಾಗ ಆ ಕೂಡಿಸೋ ಶಕ್ತಿ ನಮಗಿಲ್ಲ ಅನ್ನೋದು ತಿಳಿಬೇಕು. ಆ ಕೂಡಿಸೋ ಶಕ್ತಿ ನಮಗೆ ಬಂದಾಗ ಮಕ್ಕಳು ತಾವಾಗೆ ಕೂತ್ಕೋತಾರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.